ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಫುಲ್ಲ ಇಂದ್ರಾಣಿ ಎನ್ ಆರ್ ಅಂತ. ನಾನು ನಂಜನಗೂಡು ತಬ್ಲಾ ರಾಜಣ್ಣ ಅನ್ನೋರ ಮಗಳು. ಇಲ್ಲಿ ನಾನು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನನಗೆ ಟೀಚರ್ ಆಗಿ ಅಪಾಯಿಂಟ್ ಆಯಿತು. ನನ್ನ ಫಸ್ಟ್ ಅಪಾಯಿಂಟ್ ಆಗಿದ್ದ ಊರು ಬಂದು ಕುಂಬೇಶ್ವರ ಕಾಲೋನಿ ಅಂತ. ಆ ಊರು ಫುಲ್ಲು ಕಾಡು, ಊರಲ್ಲ ಊರದು ಕಾಡು. ಆ ಕಾಡಲ್ಲಿ ಹೋಗಿದ್ದಾಗ ಇಲ್ಲಿ ಪುಟ್ಟರಂಗಯ್ಯ ಮಾಸ್ಟರ್ ಅಂತ ಇದ್ರು. ಆ ಸರ್ ಬಂದು ಯಾರೋ ಹೇಳಿದ್ರಂತೆ ಅವರಿಗೆ, ನಂಜನಗೂಡು ಅವರು ಅಲ್ಲೋಗಿದ್ದಾರೆ ಅಂತ. ಆಗ ಅವರು, ಓ ನಮ್ಮ ಶಾಲೆಗೆ ಒಂದು ಹ್ಯಾಂಡ್ ಬೇಕಲ್ಲ, ಅಷ್ಟು ದೂರ ಅವ್ರು ಹೋಗೋದು ಯಾಕೆ, ಇಲ್ಲಿಗೆ ಡೆಪ್ಟೇಷನ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಇಲ್ಲಿಗೆ ಡೆಪ್ಟೇಷನ್ ಮಾಡಿಸ್ಕೊಂಡ್ರು. ಅವರು ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಿಂದ ಡೆಪ್ ಡೆಪ್ಟೇಷನ್ ಇಲ್ಲಿಗೆ ಮಾಡಿಸಿದ್ರು. ವರ್ಷ ವರ್ಷ ವಾಪಸ್ ಹೋಗೋದು ಬರೋದು ಹಂಗೆ ಮಾಡಿ ತೊಂಬತ್ತೊಂಬತ್ತನೇ ಇಸ್ವಿಲಿ ಇಲ್ಲಿಗೆ ಬಂದು ಸೇರ್ಕೊಂಡೆ ನಾನು. ಈಗ ಬರಾಬರಿ ಮೂವತ್ತು ವರ್ಷ ಇಲ್ಲೇ ವರ್ಕ್ ಮಾಡ್ತಿದ್ದೀನಿ ನಾನು. ನಾನು ಈ ಸುಮಾರು ಒಂದು ನಾಲ್ಕೈದು ಜನ ಹೆಚ್ ಎಮ್ಗಳು ಬಂದು ಇಲ್ಲಿ ವರ್ಕ್ ಮಾಡಿ ಹೋಗಿದ್ದಾರೆ. ನಾವೆಲ್ಲರೂ ನನ್ನನ್ನ ಕರ್ಕೊಂಡು ಬಂದಿದ್ದು ಚಿನ್ಮಯಪ್ಪ ಸರ್ ಅಂತ. ಅವರು ಇಲ್ಲಿ ನಮ್ಮ ಶಾಲೆಗೆ ಬೇಲಿ ಇದ್ದಿದ್ದನ್ನ ಕಾಂಪೌಂಡ್ ಮಾಡಿಸಿದ್ರು. ಮತ್ತೆ ನಾನು ಬಂದಾಗ ತರಗತಿ ಐದಿತ್ತು, ಮತ್ತೆ ಅದನ್ನ ಆರು ಏಳು ಈ ತರ ಹೆಚ್ಚಿಸ್ಕೊಂಡೋದ್ರು. ಮತ್ತೆ ಇಲ್ಲಿಗೆ ಕರೆಂಟ್ ವ್ಯವಸ್ಥೆನ ಮಾಡಿಸ್ತಕ್ಕಂಥ ಒಂದು ಸಿಸ್ಟಮ್ನು ಚಿನ್ಮಯಪ್ಪ ಸರ್ ಅವರೇ ಮಾಡಿಸಿದ್ರು. ಆ ನಂತರ ಅವರು ಟ್ರಾನ್ಸ್ಫರ್ ಆಗೋದ್ಮೇಲೆ ಅವರು ಏನು ಹಾಕೊಟ್ಟಿದ್ರು ಆ ದಾರಿಲಿ ನಾವು ಇನ್ನೂ ಮುಂದುವರಿಸ್ಲಿಕ್ಕೆ ಪ್ರಯತ್ನ ಪಟ್ಟು ಮಕ್ಕಳ ಸ್ಟ್ರೆಂತ್ ಜಾಸ್ತಿ ಮಾಡಕ್ಕೆ. ಮೊದಲೆಲ್ಲ ನಮಗೆ ಪಕ್ಕದಲ್ಲಿ ಹಳೇಪುರದಿಂದ ಈ ಕಡೆ ತರದಲೆ, ತೊರವಳ್ಳಿ, ಚಿಕ್ಕಬೇಗೂರಿ ಇಲ್ಲಿ ಎಲ್ಲ ಕಡೆಯಿಂದನೂ ಮಕ್ಕಳು ಬಂದು ಸ್ಟ್ರೆಂತ್ ಚೆನ್ನಾಗಿತ್ತು. ಇವಾಗ ಎಲ್ಲಾ ಕಡೆನೂ ಎಚ್ ಪಿ ಎಸ್ಗಳಾಗೋದ್ರಿಂದ ಸ್ಟ್ರೆಂತ್ ಸ್ವಲ್ಪ ಕಡಿಮೆ ಆಗ್ತಾ ಆಗ್ತಾ ಬಂತು. ಆ ನಂತರ ಅವರೆಲ್ಲ ಟ್ರಾನ್ಸ್ಫರ್ ಆಗೋದ್ಮೇಲೆ ನಾನು ಒಂದು ಮೂರು ತಿಂಗಳು ಸಿಂಗಲ್ ಹ್ಯಾಂಡ್ ಆಗಿ ಇಲ್ಲೇ ವರ್ಕ್ ಮಾಡಿದೆ. ಆಮೇಲೆ ನಮ್ಮ ಬಿ ಒ ದೇವರಾಜ್ ಸರ್ ಇಲ್ಲಿಗೆ ಒಂದು ಮೂರು ಜನ ಟೀಚರ್ಸ್ನ ಕೊಟ್ಟರು. ಆ ನಂತರ ಇಂಪ್ರೂವ್ ಮಾಡ್ತಾನೆ ಹೋದ್ವಿ. ನಾನ್ ಬಯಸಿದ ವೃತ್ತಿ ಜೀವನ ಇದಲ್ಲ. ಫಸ್ಟ್ ಫಸ್ಟು ಫುಲ್ ನಮ್ಮ ಅಪ್ಪಂಗೆ ನನ್ನ ಮಗಳು ಎಂ ಬಿ ಬಿ ಎಸ್ ಮಾಡಿ ಡಾಕ್ಟರ್ ಆಗ್ಬಿಡ್ಬೇಕು, ನನ್ನ ಮನೆ ಮಾರ್ತೀನಿ ಅಂತ ಹೇಳಿದ್ರು. ಕೊನೆಗೆ ಎಂ ಬಿ ಬಿ ಎಸ್ ಮಾಡೋಕ್ಕಾಗಲಿಲ್ಲ, ಪಿ ಯು ಸಿಲಿ ಅಲ್ಲಿ ಫೇಲ್ ಆಯಿತು. ಆಗಿದ ತಕ್ಷಣ ಏನಾಯಿತು, ನರ್ಸ್ ಆಗೋಣ ಅಂತ ಬಂದೆ. ನರ್ಸ್ ಆಗಿ ಇನ್ನೇನು ಸ್ಟಾಫ್ ನರ್ಸ್ಗೆ ಸೆಲೆಕ್ಷನ್ ಕಮಿಟಿಯವ್ರ ಸೆಲೆಕ್ಷನ್ಗೆ ಸೈನ್ ಹಾಕುವಾಗ ನಮ್ಮಮ್ಮ ಪಾಪ ಒಂದು ಹತ್ತು ಸಾವಿರ ಲಂಚ ತೊಗೊಂಡೋಗಿ ಕೂತಿರಂತೆ ಕೊಡ್ಲಿ ಅಂತ. ಅವರು ಇವ್ರು ಹೋಗಿ ಬೆನ್ನಲ್ಲೊಂದು ಗಂಟಿತ್ತು ಅಂತ ತೋರ್ಸೋಗಿ ಸರ್ಜನ್ ಹೊಟ್ಟೋಗಿದ್ರು. ಸೊ ಅದು ಹೋಯ್ತು. ಸುಮ್ಮನೆ ಮನೇಲಿ ಇರೋದು ಬೇಡ ಅಂತ ಒಂದು ಹನ್ನೊಂದು ತಿಂಗಳು ಟ್ರೈನಿಂಗ್ ಸೇರ್ಕೊಳ್ಳೋಣ ಅಂತ ಸೇರ್ಕೊಂಡೆ. ಸೇರ್ಕೊಂಡ್ಮೇಲೆ ಏನಾಯ್ತು, ಅದು ಬರೋವರೆಗೆ ಒಂದು ಆರು ತಿಂಗಳು ಕಡ್ಕೊಳ್ಳೋಕೆ ಸುಷ್ಮಾ ಕಾನ್ವೆಂಟಲ್ಲಿ ವರ್ಕ್ ಮಾಡ್ತಿದ್ದೆ. ಅದಷ್ಟೇ. ಆಮೇಲೆ ಅಪಾಯಿಂಟ್ಮೆಂಟ್ ಆರ್ಡ್ರ್ ಬಂತು. ಸೊ ನಾನು ಬಯಸದೆ ಬಂದಿರತಕ್ಕಂಥ ಈ ವೃತ್ತಿ ತುಂಬ ಖುಷಿ ಕೊಟ್ಟಿದೆ, ಆರಾಮಾಗಿದ್ದೀನಿ. ನಾವೇನು ಗೊತ್ತಾ, ನಮ್ಮ ಶಾಲೆ ಅಂತ ಹೇಳಿದ್ರೆ ಒಂದು ಮನೆ ಇದ್ದಂಗೆ. ಬೆಳಗ್ಗೆ ಏನು ಬರ್ತೀವಿ, ಸಂಜೆವರೆಗೂ ನಾವು ಅಲ್ಲೇ ಇರೋದ್ರಿಂದ ನಮ್ಮ ಸ್ಕೂಲಲ್ಲಿ ನಾವು ಹೇಗಿರ್ತೀವಿ ಅನ್ನೋದು ತುಂಬ. ಇಲ್ಲಿ ಗ್ರಾಮಸ್ಥರಾಗಿರ್ಬೋದು ಅಥವಾ ನಮ್ಮ ಸ್ಟಾಫ್ ಅವರಾಗಿರ್ಬೋದು, ನಾವು ನೋಡಿ ಈಗ ಇತ್ತೀಚೆಗಂತೂ ಬಸ್ಗಳೇ ಇಲ್ಲ.
ಕರ್ಕೊಂಡು ಹೋಗಕ್ಕೆ ಕರ್ಕೊ ಬರಕ್ಕೆ ಅಂತಾನೆ ನಮ್ ಸರ್ಗಳು ಏನು ಅನ್ಕೊಳ್ದೆ ದಿನ ಅಲ್ಲಿಂದ ಕರ್ಕೊಂಡ್ ಬರ್ತಾರೆ, ಕರ್ಕೊ ಹೋಗಿ ಸಂಜೆ ಬಿಡ್ತಾರೆ. ಇಷ್ಟೆಲ್ಲಾ ತೊಂದರೆಗಳ ನಡುವೆಯೂ ನಾನ್ ಕೆಬ್ಬೇಪುರ ಶಾಲೆಯಲ್ಲಿ ವರ್ಕ್ ಮಾಡ್ತಿದ್ದೀನಿ, ನಂಗೆ ತುಂಬಾ ತೃಪ್ತಿ ತಂದಿದೆ. ಮತ್ತೆ ಇವು ಗ್ರಾಮಸ್ಥರು ಕೂಡ ಅಷ್ಟೇ ಒಳ್ಳೆ ಮನೆ ಮಗಳ ತರ ನಮ್ಮನ್ನ ನೋಡ್ಕೊತಾ ಇದ್ದಾರೆ. ನನಗೆ ಕೆಬ್ಬೇಪುರ ಅನ್ನೋದು ಬಹಳ ಇಷ್ಟ. ಆಮೇಲೆ ಇಲ್ಲಿ ವರ್ಕ್ ಮಾಡ್ತಾ ಇರೋದು ನನ್ನ ಸುದೈವ ಅಂತ ಅನ್ನೋಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಿಮ್ ಊರು ಯಾವ್ದು ಅಂತ ಕೇಳಿದ್ರೆ ತಕ್ಷಣ ಬರೋದೇ ಕೆಬ್ಬೇಪುರ ಅಂತ ಬಾಯಿಗೆ. ಆಗ ಜ್ಯೋತಿಗೌಡನಪುರದವ್ರು ರೇಗಿಸ್ತಾರೆ, ಏ ಇದೇ ಹೇಳಮ್ಮ ನೀನು ನಿಮ್ ಗಂಡನ್ ಮನೆ ಅಂತ. ಇಲ್ಲ, ನಂಗೆ ತವ್ರ ಮನೆ ಇರೋದೇ ಕೆಬ್ಬೇಪುರ. ಮತ್ತೆ ನಮ್ಗೆ ಅನ್ನ ಕೊಡ್ತಾ ಇರೋದು ಅಂತಂದ್ರೆ ನಮ್ ಮಕ್ಕಳ ಕಡೆಯಿಂದ ನಮಗ್ ಅನ್ನ ಸಿಗ್ತಾ ಇದೆ ಅಂದ್ರೆ ನಮ್ಮ ವೃತ್ತಿಲಿ ನಮ್ಗೆ ಹೆಮ್ಮೆ ಇದೆ. ಮತ್ತೆ ನಾವ್ ಮಾಡ್ತಕ್ಕಂಥ ಸ್ಥಳದಲ್ಲಿ ಈ ಕೆಬ್ಬೇಪುರ ಅನ್ಬಿಟ್ರೇನೆ ಇವಾಗ ನಾವ್ ಗುರ್ತಿಸ್ಕೊಂಡಿರೋದು ಹೆಂಗೆ ಅಂದ್ರೆ ಕೆಬ್ಬೇಪುರ ಶಾಲೆ ಅಂದ್ರೆ ಪ್ರಫುಲ್ಲ ಮೇಡಮ್ ಅಂತಾನೆ ಹೇಳೋದವ್ರು. ಹರೀಶ್ ಸರ್, ಅನಿಲ್ ಸರ್ ಅನ್ನೋದು ಆಮೇಲೆ ಜ್ಞಾಪಕ ಬರೋದು. ಕೆಬ್ಬೇಪುರ ಶಾಲೆ ಅಂದ್ರೆ ಪ್ರಫುಲ್ಲ ಮೇಡಮ್ ಅನ್ಸ್ ಅಂದ್ರೆ ಕೆಬ್ಬೇಪುರಕ್ಕೂ ನಮಿಗುವೆ ಯಾವ ಗಳಿಗೆಲ್ಲಿ ಬಂದು ಕಾಲಿಟ್ನ ಗೊತ್ತಿಲ್ಲ, ಅಲ್ಲಿ ಯಾವ ಯಾವ ಋಣ ಸಂಬಂಧನ ಗೊತ್ತಿಲ್ಲ, ಅವಿನಾಭಾವ ಸಂಬಂಧ ಮತ್ತೆ ಕೆಬ್ಬೇಪುರಕ್ಕೂ ನನಗೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು ಆರು ವರ್ಷಗಳ ಕಾಲ ನಮ್ ಸರ್ವಿಸ್ ಇದೆ, ಅದನ್ನು ಕೂಡ ಇಲ್ಲೇ ಕಳೀಬೋದು ಅಂತ ಅನ್ಕೋತಾ ಇದ್ದೀನಿ. ಎಲ್ಲೂ ಟ್ರಾನ್ಸ್ಫರ್ ಆಗ್ಲಿಲ್ಲ ಅಂದ್ರೆ ಕೆಬ್ಬೇಪುರದಿಂದನೇ ಒಂದು ಒಳ್ಳೆ ಸೇವೆಯನ್ನ ಮಾಡ್ದೆ ಅನ್ನೋ ತೃಪ್ತಿಯೊಂದಿಗೆ ರಿಟೈರ್ಡ್ ಆಗ್ತೀನಿ ಅನ್ನೋ ಭರವಸೆನ ಕೊಡ್ತಾ ಇದ್ದೀನಿ. ಆ ಒಂದು ವರ್ಗಾವಣೆದ ಆಫರ್ ಬಂದಿತ್ತು, ಆವಾಗ ನಾವು ಇದ್ ತಗೊಂಡಿದ್ವಿ, ಎದಪ್ಪ ಗುಂಡ್ಲುಪೇಟೆ ಊಟಿ ರೋಡ್ ಸ್ಕೂಲ್ ತಗೋಬಿಟ್ಟಿದೆ. ಆ ತಗೊಂಡ್ ನೈಟ್ಗೆ ಒಂದ್ ಹತ್ತು ಹದಿನೈದು ಜನ ಫೋನ್ ಮಾಡಿ ಫುಲ್ ಅಳು ಬರ್ಸ್ಬಿಟ್ರು. ಓ ಹಿಂಗ್ ಹೋಗ್ತಾ ಇದೀಯಾ ಹೋಗ್ತಾ ಇದೀಯಾ ಅಂದು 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 ಫುಲ್ಲು ಒಂಥರ ಎಮೋಷನಲ್ ಆಗ್ಬಿಟ್ಟು ಅದ್ರ ನಾಳೆಗೆ ಮೂಡೆಲ್ಲ ಚೇಂಜ್ ಆಗಿ ಇನ್ನೇನು ಬರ್ಸ್ಬಿಟ್ಟಿದ್ನೆಲ್ಲ ಹೋಗೋದ್ ಬೇಡ ಅನ್ನೋಷ್ಟ್ರಲ್ಲಿ ಅದೇ ಸ್ಟೇ ತಂದ್ಬಿಟ್ರು. ಕೆಬ್ಬೇಪುರ ಗ್ರಾಮಸ್ಥರು ನಮ್ ಮನೆಗಿಂತ ಹೆಚ್ಚು, ಈಗ ತವರು ಮನೆಗಿಂತ ಹೆಚ್ಚು ನಮ್ಮ ಕೆಬ್ಬೇಪುರ ಗ್ರಾಮಸ್ಥರು. ಯಾವಾಗ್ಲೂ ಏನಾದ್ರು ಏನಾರು ಫಂಕ್ಷನ್ ಮಾಡಿದ್ರೆ ಎಲ್ಲ ಬಂದ್ ಅದೇ ಹೇಳಿದ್ರು, ಮೇಡಮ್ ನೀವಿರೋವರೆಗೆ ಇಷ್ಟ ಚೆನ್ನಾಗ್ ಮಾಡ್ತಿದ್ದೀರಾ, ಇಷ್ಟ ಚೆನ್ನಾಗ್ ಮಾಡ್ತಿದ್ದೀರಾ ಅಂತಾರೆ. ಸಹಕಾರ ಎಲ್ಲರದು ಇರುತ್ತೆ, ಆದ್ರೆ ಅವ್ರ ಕಣ್ಣಿಗೆ ನಾನ್ ಮಾತ್ರ ಕಾಣ್ತಾ ಇರ್ತೀನಿ. ಅವ್ರು ಹೇಳ್ತಿರ್ತಾರೆ, ಮೇಡಮ್ ಈಗ ಮೊನ್ನೆನೂ ಮಾಡಿದ್ವಿ ಒಂದು ಪೋಷಕ ಮಹಾ ದಿನಾಚರಣೆ ಅಂತ ಮಾಡಿದ್ವಿ, ಶಿಕ್ಷಕರ ಮತ್ತು ಪೋಷಕರ ಮಹಾ ದಿನಾಚರಣೆಯಲ್ಲಿ. ಸಿ ಎಲ್ಲ ಹಂಗೆ ಹೇಳೋದು ಬಂದು ಬಂದು, ಮೇಡಮ್ ನೀವಿರೋವರೆಗೆ ಸಖತ್ತಾಗಿರುತ್ತೆ, ನೀವಿದ್ದಾಗ ನಾವೇನೇ ಕೇಳಲ್ಲ ಬಿಡಿ ಕೇಳಲ್ಲ ಬಿಡಿ ಅಂತ ಹೇಳ್ತಾ ಇದ್ವಿ. ಸೊ ಕೆಬ್ಬೇಪುರದ ಜನಗಳಿಗೂ ನಮಗೂ ಅವಿನಾಭಾವ ಸಂಬಂಧ. ನಾನು ಹೇಳ್ತಾ ಇದ್ದೀನಲ್ಲ, ಯಾವ ಜನ್ಮದಲ್ಲಿ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಚೆನ್ನಾಗಿದೀವಿ ಕೆಬ್ಬೇಪುರದ ಜೊತೆ ಕಂಫರ್ಟ್ ಆಗಿ. ನಮಗೇನು ಒಂಥರ ಕಂಫರ್ಟ್ ಝೋನ್, ಇಲ್ಲಿ ಏನು ಇದೇ ಇಲ್ಲ ನಮಗೆ ತೊಂದ್ರೆ. ಇವಾಗ ನಾವು ಹೆಂಗ್ ಆರ್ಸ್ಕೊಂಡ್ವಿ ಅಂದ್ರೆ ಫ್ಯಾಮಿಲಿನ ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತೆ ಅವರು ಇವರೆಲ್ಲ ಹೆಣ್ ಕೇಳಕ್ ಬರ್ತಿದ್ರು. ನಾವ್ ಹೆಂಗೆ ಅಂದ್ರೆ ಒಂದು ಆದರ್ಶ, ನಾನು ನನ್ನ ತಂಗಿ ಇಬ್ರು ಕ್ಲೋಸ್ ಫ್ರೆಂಡ್ ತರ, ಅವರು ಪಣ್ಯದಂಡಿ ಸ್ಕೂಲ್ ಟೀಚರ್. ಇವಾಗ ನಾವ್ ಹೆಂಗ್ ಥಿಂಕ್ ಮಾಡ್ತಿದ್ವಿ ಅಂದ್ರೆ ಹುಡುಗ ಒಳ್ಳೆನಾಗಿರ್ಬೇಕು, ಅವನು ಯಾವುದೇ ಮದ್ಯ ವ್ಯಸನಿ ಅಥವಾ ಧೂಮಪಾನ ವ್ಯಸನಿ ಏನೂ ಆಗಿರ್ಬಾರ್ದು, ಕೆಲ್ಸ ಇಲ್ದೇ ಪರವಾಗಿಲ್ಲ ನಾವ್ ಕೊಡ್ಸ್ಕೊತೀವಿ ಅನ್ನೋ ಒಂದು ಮೈಂಡ್ ಸೆಟ್ ಅಕ್ಕ ತಂಗಿರ್ ಇಬ್ಬರಿಗೂ. ಅವಾಗ ಏನ್ ಮಾಡಿದ್ವಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಹೆಂಗ್ ಕೇಳಕ್ ಬಂದ್ರೆ ನಮ್ಮಪ್ಪ ಹೇಳೋದು, ಅದೊಂದು ಡಿಪಾರ್ಟ್ಮೆಂಟ್ ಬೇಡ ಕಣಮ್ಮ, ಅವರು ರಾತ್ರಿ ಎಲ್ಲ ದುಡಿತಿರ್ತಾರೆ, ಆ ಡಿಪಾರ್ಟ್ಮೆಂಟ್ ಬೇಡ.
ಸರಿ, ಇನ್ಯಾರು ಟೀಚರ್ಸ್ಗಳು ಬಂದ್ರೆ ನಾವು ಏನಾದ್ರೂ ಅವ್ರ ಬಗ್ಗೆ ಕೇಳಿದ್ರೆ ಅಯ್ಯೋ ಇವ್ರು ಹಂಗಂತೆ ಹಿಂಗಂತೆ ಬೇಡ ಗೌರ್ಮೆಂಟ್ ಜಾಬ್ ಅವ್ರು ಅಂತ. ಕೊನೆಗೆ ನಾವ್ ಹೆಂಗ್ ಸೆಲೆಕ್ಟ್ ಮಾಡ್ಕೊಂಡ್ವಿ ಅಂದ್ರೆ, ನಾವು ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾ ಇದ್ರು, ಅವ್ರು ಹೆಣ್ ಕೇಳಕ್ ಬಂದ್ ಅಂದ್ರೆ ನಮ್ ಮೂರ್ನಾಲ್ಕು ಟೀಚರ್ ಇದ್ರು ಒಬ್ರು, ಅವ್ರು ಹಿಂಗೆ ಕ್ಯಾಶುಯಲ್ ಆಗಿ ಎಲ್ಲ ಹಿಂಗ್ ಮೀಟಿಂಗ್ ಅಲ್ಲಿ ಮಾತಾಡ್ತಿದ್ರು. ಅವ್ರು ಕೇಳಿದ್ರು, ನಮ್ಮ ಅಣ್ಣ ಒಬ್ಬ ಇದ್ದಾನೆ ಮದುವೆ ಮಾಡ್ಕೋತೀರಿ ಏನೇ ಅಂತ ಕೇಳಿದ್ವಿ. ತಮಾಷೆಗೆ ಆಯ್ತು ಕರ್ಕೊಂಡ್ ಬಾರೆ ಅಂತ ಹೇಳ್ದೆ. ತೆಗೆದು ಇಂಥದ್ದೊಂದು ಎಂತದಪ್ಪ ಮಹಾನವಮಿ ಹಬ್ಬಕ್ಕೆಲ್ಲ ಧೂಳು ಹೊಡಿತಿದೀವಿ, ಎಲ್ಲ ತಲೆ ಕಟ್ಕೊಂಡು ಹೆಣ್ಣು ನೋಡಕ್ಕೆ ಅಂತ ಕರ್ಕೊಂಡ್ ಬಂದ್ಬಿಟ್ಲು. ನಾನು ಅಯ್ಯೋ ಧೂಳು ಹೊಡಿತಾ ಕೂತಿದ್ದೀನಿ ಕರ್ಕೊಂಡ್ ಬಂದ್ಬಿಟ್ಟೆ ಅಂದ್ರೆ ಇವ್ರು ಬಂದಿದ್ರಲ್ಲ ಹೆಣ್ಣು ನೋಡಕ್ಕೆ, ಪರವಾಗಿಲ್ಲ ಬಿಡು ಮೇಡಮ್ ನ್ಯಾಚುರಲ್ ಆಗಿ ಏನಾಯ್ತು ಅಂತೇಳಿ ಫ್ರೆಂಡ್ಲಿ ಆಗಿ ಮಾತಾಡ್ಕೊಂಡು ಹೋಗಿ ಆದ್ಮೇಲೆ ಅವ್ರ ಮನೆಯೆಲ್ಲ ಹೋಗಿ ನೋಡಿದ್ರು, ತುಂಬಾ ಚಿಕ್ಕದು, ನಾವು ತುಂಬಾ ಇಲ್ಲಿ ಮೂರ್ ಬೆಡ್ರೂಮ್ ಇರೋದು ಆತರ. ನಾವೆಲ್ಲ ಕೆಲ್ಸಕ್ಕೆ ಆದ್ಮೇಲೆ ಮನೆ ಕಟ್ಕೊಳಕ್ ಹೋದ್ವಿ. ನಮಗ್ ಅವಾಗ ಏನ್ ಅನಿಸ್ತು, ಅವ್ರ ಮನೆ ಇವ್ರು ನೋಡ್ಕೊಂಡ್ ಬಂದ್ರಲ್ಲ ಚಿಕ್ಕದ್ ಅನ್ಸ್ಬಿಡ್ತು ನಮ್ಮಮ್ಮಗೆ. ಸರಿ ಬೇಡ ಬಿಡಪ್ಪ ಇವ್ರು ಅಂತ ಹೇಳಿದ್ರು. ಆಮೇಲೆ ನಾವು ಅಯ್ಯೋ ಏನ್ ಮಾಡೋದು, ಈ ನಮ್ಮನ್ ಮಾತು ಕೇಳ್ಬೇಕಲ್ಲ ಅಂತ ಸೈಲೆಂಟ್ ಆಗಿದ್ವಿ. ಅಷ್ಟ್ರಲ್ಲಿ ನಮ್ಮಪ್ಪ ಪಪ್ಪ ಇದ್ದಕ್ಕಿದ್ದಂಗೆ ಅವ್ರು ತೀರ್ಕೊಂಡ್ರು. ತೀರ್ಕೊಂಡ್ಮೇಲೆ ಏನಾಯ್ತು, ಈ ಶಾಸ್ತ್ರ ಎಲ್ಲ ಕೇಳುವಾಗ ಅವ್ರು ಹೇಳಿದ್ದು ಪ್ರತಿ ತಿಂಗಳು ಅನ್ನದಾನ ಮಾಡಿ, ಮತ್ತೆ ಹಾಗೆ ಲಾಸ್ಟ್ ಅಲ್ಲಿ ವರ್ಷ ತುಂಬಕ್ ಮುಂಚೆ ಕನ್ಯಾದಾನ ಮಾಡಿ ಅಂತ ಇಟ್ಕೊಂಡ್ರು. ಕನ್ಯಾದಾನ ಮಾಡುವಾಗ ನಾವು ಹುಡುಗ ಬೇಕಲ್ಲ, ಅವಾಗ ಏನ್ ಮಾಡೋದು ಅಂತೇಳಿ ಪುನಃ ಇವ್ರು ಹಿಂಗೆ ಕೇಳ್ತಿದ್ರಲ್ಲ ಅಂತ ಅವ್ರಿಗೊಂದ್ ಫೋನ್ ಮಾಡಿದ್ದಕ್ಕೆ ಆಗ ಅವರು ಆಯ್ತು ನಾವೇ ಮದುವೆ ಮಾಡ್ಕೋತೀವಿ ಅಂತ. ಅವಾಗ ಫುಲ್ ಎಲ್ಲ ಈ ತರ ಎಲ್ಲ ಮನೆ ಖರ್ಚು ಮಾಡಿ ಅದಕ್ಕೆ ಇದಕ್ಕೆಲ್ಲ ಖರ್ಚು ಮಾಡ್ಬಿಟ್ಟು ನಾವು ಸುಮ್ನೆ ಜೋಕ್ಸ್ ಮಾಡೋ ರೀತಿ ನಮ್ಮ ಹತ್ರ ದುಡ್ಡಿಲ್ಲ ನೀವೇ ಮಾಡ್ಕೋತೀರಾ ಅಂತ ಕೇಳಿದ್ವಿ. ಅದಕ್ಕೆ ಅವರೇ ಆಯ್ತಪ್ಪ ನಾವೇ ಮಾಡ್ಕೋತೀವಿ ಅಂತೇಳಿ ಒಂದ್ ನಲ್ವತ್ ಸಾವಿರನು ಕೂಡ ಅವರೇ ಕೊಟ್ರು. ಕೊನೆಗೆ ಮದ್ವೆ ಆಯ್ತು, ಚೆನ್ನಾಗಿದೀವಿ. ಏನಂದ್ರೆ ಅವ್ರು ಈಗ ಪ್ರೈವೇಟ್ ಅಲ್ಲಿ ವರ್ಕ್ ಮಾಡ್ತಿದಾರೆ, ಅದ್ ಬಿಟ್ರೆ ಸಂತೋಷವಾಗಿ ಖುಷಿಯಾಗಿದೀವಿ. ಒಬ್ಬ ಮಗ ಇದ್ದಾನೆ, ಅವನು ಬಿ ಎಸ್ ಸಿ ರೇಡಿಯಾಲಜಿ ಮಾಡ್ತಿದ್ದಾನೆ. ತುಂಬಾ ನಮ್ಮನೆಯವ್ರಷ್ಟೇ ತುಂಬಾ ಒಳ್ಳೆ ಗುಣ. ಅಂದ್ರೆ ನಾವು ಒಂಥರ ಏನ್ ನಾವ್ ಬಯಸಿದ್ವಿ ಆ ತರನೇ ಇದ್ದಾರೆ. ಅಂದ್ರೆ ಅನುಮಾನ ಪಡ್ಬಾರ್ದು ಆತರ. ಯಾಕಂದ್ರೆ ನಾವು ಫುಲ್ ಸೋಷಿಯಲ್, ಎಲ್ಲರ ಜೊತೆಗೂ ನಗ್ನಗ್ತಾ ಚೆನ್ನಾಗ್ ಮಾತಾಡುವಾಗ ಅನುಮಾನಗಳು ಬರಬಾರ್ದು. ಮತ್ತೆ ಈಗ ಏನ್ ನಾವ್ ಏನ್ ಓಡಾಡ್ತಿರ್ತೀವಿ, ಎಲ್ಲಿಂದ ಎಲ್ಲಿಗೆ ಹೋಗ್ತೀವಿ, ಇಂಥ ಕಡೆಗೆ ಹೋಗ್ತೀವ, ರೈಟ್, ಆತರ ಒಂದು ಒಳ್ಳೆ ಮನಸ್ಸಿನ ವ್ಯಕ್ತಿನ ಮದ್ವೆ ಆಗಿ ಚೆನ್ನಾಗಿದೀವಿ. ದಾಂಪತ್ಯ ಜೀವನ ಚೆನ್ನಾಗಿ ನಡೀತಾ ಇದೆ. ಇವಾಗ ಇಪ್ಪತ್ತು ವರ್ಷ ತುಂಬ್ತು, ಇಪ್ಪತ್ತೊಂದನೇ ವರ್ಷಕ್ಕೆ ಕಾಲಿಟ್ಟಿದ್ವಿ ಮದುವೆ ಆಗಿ. ಮತ್ತೆ ಈಗ ಸಹಪಠ್ಯ ಚಟುವಟಿಕೆಗೆ ಬಂದ್ರೆ ನಮ್ದೊಂದು ಕಲಾವಿದ್ರ ಕುಟುಂಬ. ಸೊ ನಮ್ಮಪ್ಪ ನಮ್ ತಾತ ಎಲ್ಲರೂ ಕಲಾವಿದ್ರಾದ್ರಿಂದ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಆ ಒಂದು ಬ್ಲಡ್ ಅಲ್ಲೇ ಬಂದ್ಬಿಟ್ಟಿರುತ್ತೆ. ಸೊ ಯಾರ್ ಹಾಡ್ ಹೇಳ್ತಿದ್ರು ಹಾಡ್ ಹೇಳ್ಬೇಕನ್ಸುತ್ತೆ, ಯಾರಾದ್ರೂ ಡ್ಯಾನ್ಸ್ ಮಾಡ್ತಾರೆ ಡ್ಯಾನ್ಸ್ ಮಾಡ್ಬೇಕನ್ಸುತ್ತೆ. ಆ ತರ ಒಂದು ಕ್ಯಾರೆಕ್ಟರ್ ಇರೋದ್ರಿಂದ ನಮ್ಮಿಂದ ನಮ್ಮ ಮಕ್ಳಿಗೂ ಕಲೀಲಿ ಅಂತ ಹೇಳಿ ಇದುವರೆಗೂ ಕಲ್ಸ್ಕೊಂಡೇ ಬರ್ತೇವೆ. ಇವಾಗ್ಲೂ ಪ್ರಾಕ್ಟೀಸ್ ಕೊಡ್ತಾ ಇದ್ವಿ ಪ್ರತಿಭಾ ಕಾರಂಜಿಗೆ. ಈಗೆಲ್ಲ ಅಲ್ಲಿ ಸ್ಪೀಕರ್ ಹಾಕೊಂಡು ಎಲ್ಲ ಪ್ರಾಕ್ಟೀಸ್ ಕೊಡ್ತಿದ್ವಿ, ಸಾಂಗು ಡ್ಯಾನ್ಸ್ ಎಲ್ಲವೂ. ಅದ್ರಿಂದ ನಮ್ಗೆ ಕಲೆ ಹಂಗೆ ಬಂದ್ಬಿಟ್ಟಿರೋದ್ರಿಂದ ಮಕ್ಳಿಗೂ ನಮ್ ನಮ್ಮ ಹತ್ರನೇ ಯಾಕೆ ಇಟ್ಕೊಳ್ಳೋದು, ನಾವು ಕಲ್ತಿರೋದು ಅಂತೇಳಿ ಮಕ್ಳಿಗೂ ಸ್ವಲ್ಪ ಕಲ್ಸೋಣ ಅಂತೇಳಿ ಕಲಿಸ್ತಾ ಇದ್ದೀವಿ. ನಮ್ ತಂದೆಯವ್ರ ಪ್ರೇರಣೆ, ಈಗ ನಮ್ ಬ್ರದರ್ಸ್ ಕೂಡ ಅದನ್ನೇ ಕಂಟಿನ್ಯೂ ಮಾಡ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಅದ್ರಲ್ಲಿ ದೊಡ್ಡವರು ಡ್ರಾಮಾ ಮತ್ತೆ ಆ ಭಾವಗೀತೆ, ಭಕ್ತಿಗೀತೆ ಆ ಲೈನಲ್ಲಿ ಇದ್ರೆ, ಚಿಕ್ಕವರಂತೂ ಇಂಟರ್ನ್ಯಾಷನಲ್ ಆರ್ಟಿಸ್ಟ್ ಆಗಿ ಬೆಳೀತಿದ್ದಾರೆ ತಬ್ಲಾ ರಘುನಾಥ್ ಅಂತ. ಅವರು ಅರ್ಜುನ್ ಜನ್ಯ, ರಾಜೇಶ್ ಕೃಷ್ಣನ್ ಯಾರ್ಯಾರು ಇರ್ಬೋದು ಅವ್ರ ಹತ್ರ ಎಲ್ಲ ಅವರು ಕಲಿತಾ ಇದ್ದಾರೆ. ಮತ್ತೆ ಅಲ್ಲೇ ಹೋಗಿ ಇನ್ನು ಅವನು ಇವಾಗ್ಲೂ ಅವನು ಎಷ್ಟೊಂದು ಒಳ್ಳೆ ವಿದ್ವಾನ್ ಆಗಿದ್ರು ಕೂಡ ದಿನ ಪ್ರಾಕ್ಟೀಸ್ ಮಾಡಿ ಮಾಡಿ ಆಗ್ತಿರ್ತಾನೆ. ನೋಡಿ ಮೇಡಮ್, ಇದು ಸರಿ ಇದೆ, ಇದು ಚೆನ್ನಾಗಿ ಮಾಡಿದೀನ ಅಂತ. ಅಂದ್ರೆ ನಾವ್ ಎಷ್ಟೇ ದೊಡ್ಡವರಾಗಿದ್ರು ಕಲಿತಾರೆ. ಈಗ ಮಕ್ಕಳ ಜೊತೆ ನಾವು ಕಲಿತಾ ಇಲ್ವಾ, ಸೇಮ್ ಅದೇ ತರ. ಮೊನ್ನೆ ನಮ್ ಸ್ಟೂಡೆಂಟ್ ಮಂಜು ಮದ್ವೆಗೆ ಹೋಗಿದ್ದೆ, ಮುರಾರ್ಜಿ ಮಂಜು ಅವ್ರ ಮದ್ವೆಗೆ. ಅಲ್ಲಿ ಏನಾಯ್ತಂದ್ರೆ ಎಲ್ಲಾರು ಸ್ಟೂಡೆಂಟ್ಸ್ ಗಳಿದ್ರ, ಎಲ್ಲಾರು ಕೇಳಿದ್ರು ಏನಂತ, ಮೇಡಮ್ ನೋಡಿ ನಮ್ಗೆಲ್ಲ ವಯಸ್ಸಾಗೋಯ್ತು, ನಿಮ್ಗೆ ವಯಸ್ಸೇ ಆಗಿಲ್ಲ ಅಂತ. ಅವಾಗ ನಾನು ನಮ್ಮ ಅಮ್ಮನ್ ಕರ್ಕೊಂಡ್ ಹೋಗಿದ್ದೆ ಜೊತೆಗೆ. ನಮ್ಮ ಅಮ್ಮನ್ ತೋರ್ಸ್ಬಿಟ್ಟು ಹೇಳ್ದೆ, ನೋಡಿ ನನ್ ಕೇಳ್ಬಾರ್ದು ಪ್ರಶ್ನೆ, ನಾ ಅವ್ರನ್ನ ಕೇಳಿದ್ರೆ. ಅವ್ರಿಗೆ ಇವಾಗ ಸೆವೆಂಟಿ ತ್ರೀ ನಮ್ಮ ಅಮ್ಮಂಗೆ, ನೋಡಿದ್ರೆ ನನ್ ತರಾನೇ ಇದ್ದಾರೆ. ಅದಕ್ಕೆ ಹೇಳ್ದೆ, ಓ ಸೆವೆಂಟಿ ತ್ರೀ ಏಜ್ ಆಗಿದೆ, ಅವ್ರೇ ಹೆಂಗಾಗಿಲ್ಲ ಅಂದ್ರೆ ನಮ್ ಮಗಳಿಗೆ ಹೆಂಗಾಗುತ್ತೆ, ಸೊ ಅಮ್ಮಂಗೆ ಏಜ್ ಆದ್ಮೇಲೆ ಮಗಳಿಗಾಗತ್ತೆ ಅಂತ ಹೇಳ್ಬಿಟ್ಟು ಬಂದೆ. ಇಷ್ಟ ಏನಂದ್ರೆ ನಮ್ ಏಜು ನಮ್ಮಮ್ಮನ ಅಷ್ಟೇ ಯಾವಾಗ್ಲೂ ಖುಷಿಯಾಗಿರ್ತಾರೆ. ಈ ಪುನೀತ್ ರಾಜ್ಕುಮಾರ್ ಹೇಳ್ದಂಗೆ ಒಬ್ರಿಗೆ ಕೆಟ್ಟದ್ ಬಯಸ್ಬಾರ್ದು, ನಾವ್ ಕೆಟ್ಟದ್ ಮಾಡಕ್ ಹೋಗ್ಬಾರ್ದು, ಒಳ್ಳೇದ್ ಮಾಡಕ್ ಆಗುತ್ತಾ ಮಾಡ್ಬೇಕು. ಒಬ್ರಿಗೆ ಕೆಟ್ಟದ್ ಬಯಸ್ಬಾರ್ದು, ಕೆಟ್ಟದ್ ಮಾಡ್ಬಾರ್ದು ಅನ್ನೋದೇ ಮೂಲ ಉದ್ದೇಶ. ಯಾವಾಗ್ಲೂ ನಗ್ನಗ್ತಾ ಎಲ್ಲರ ಜೊತೆಗೂ ಚೆನ್ನಾಗಿರ್ಬೇಕು. ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಒಂದು ಡಿ ಸಿ ಆಫೀಸಲ್ಲಿ ಒಂದು ಕಾರ್ಯಾಗಾರ ಇಟ್ಕೊಂಡು ಬಂದ್ರು. ಬಂದ್ಮೇಲೆ ಏನಾಯ್ತು, ಜ್ಞಾನಪ್ರಕಾಶ್ ಸ್ವಾಮೀಜಿ ಕೇಳಿದ್ರು, ಅಂದ್ರೆ ನೀವೆಲ್ಲ ಟೀಚರ್ಸ್ ಆಗಿ ನೀವು ಎಷ್ಟು ಜನ ಮಕ್ಕಳು ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ ಕೈ ಎತ್ತಿ ಅಂತ ಕೇಳಿದ್ರು. ನಾನು ಅವಾಗ ಈ ತರ ಪ್ರೆಸ್ ಮೀಟ್ ಅಲ್ಲಿ ಇದ್ದಾರೆ, ಹೈಸ್ಕೂಲ್ ಟೀಚರ್ಸ್ ಇದ್ದಾರೆ, ಪಿ ಡಿ ಒ ಅಸಿಸ್ಟೆಂಟ್ ಇದ್ದಾರೆ ಅಂತ ಮೆಲ್ಲಗೆ ಹೇಳ್ತಿದ್ದೆ ಕುತ್ಕೊಂಡು. ನನ್ ತಂಗಿ ಇಲ್ಲೇ ಒಬ್ರು ಕೈ ಎತ್ತಿಲ್ಲ, ಎತ್ತು ಕೈ ಆಯ್ತು, ನಿಮ್ ಸ್ಟೂಡೆಂಟ್ಸ್ ಇಷ್ಟು ಜನ ಇದಾರೆ ಅಂದ್ರೆ ಯಾಕೆ ಎದ್ ನಿಂತ್ಕೊಬಿಟ್ಟೆ. ಎದ್ ನಿಂತ್ಕೊಂಡ ತಕ್ಷಣ ಜ್ಞಾನಪ್ರಕಾಶ್ ಸ್ವಾಮೀಜಿ ಅಷ್ಟು ಜನ ಕೂತಿದ್ರು. ಹೇಳಮ್ಮ ಏನಮ್ಮ ನಿನ್ ಹೆಸರು ಅಂತ ಕೇಳಿದ್ರು. ಸರ್ ಪ್ರಫುಲ್ಲ ಇಂದ್ರಾಣಿ ಅಂತ. ಎಷ್ಟ್ ಜನ ಶಿಷ್ಯರು ತಯಾರು ಮಾಡಿದಿರಮ್ಮ? ನನ್ನಿಂದ ಒಬ್ಬ ಶಿಷ್ಯ ಹಿಂಗ್ ಉನ್ನತ ಸ್ಥಾನಕ್ಕೆ ಹೋಗಿದ್ದಾನೆ ಅಂತ ಒಬ್ರು ಮಾಡಿದಾರೆ ಅಂದ್ರೆ ಯಾರು ಕೈ ಎತ್ತಿಲ್ಲ. ನೀನೇನಮ್ಮ ಹೇಳ್ದೆಲ್ಲ, ಯಾರ್ಯಾರಿದಾರಮ್ಮ ಅಂತ ಹೇಳಿದ್ರು. ಅವಾಗ ಹೇಳ್ದೆ, ಈ ತರ P D O assistant Mohan ಅಂತ ಇದ್ದಾರೆ, ಮತ್ತೆ ಅಲ್ಲಿಂದ ಒಂದು ನ್ಯೂಸ್ ಚಾನಲ್ ಓಪನ್ ಮಾಡ್ಕೊಂಡ್ರೆ ಮಹೇಶ್ ಅಂದ್ರೆ ಹೈಸ್ಕೂಲ್ ಟೀಚರ್ಸ್ ಇದ್ದಾರೆ, ಪ್ರೈಮರಿ ಟೀಚರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಹಂಗೆಲ್ಲ ಹೇಳ್ದಾಗ ಅವ್ರು ತುಂಬಾ ಖುಷಿಯಾಗಿ ನೆಕ್ಸ್ಟ್ ಟೈಮ್ ನಾನು ಬರುವಾಗ ನೀನು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಿರೋ ನಿನ್ ಸ್ಟೂಡೆಂಟ್ಗಳನ್ನ ನಿನ್ಗೆ ಹೇಳ್ಬೇಕು ಕಣಮ್ಮ ಅಂತ ಹೇಳಿ ಎಲ್ಲರ ಎದುರಿಗೂ ಎಲ್ಲರ ಹತ್ರನೂ ಚಪ್ಪಾಳೆ ಹಾಕ್ಸಿದ್ರು ಜ್ಞಾನಪ್ರಕಾಶ್ ಸ್ವಾಮೀಜಿ. ಅದ್ ನನಗೆ ಬಹಳ ಹೆಮ್ಮೆ ಅನ್ನಿಸ್ತು. ಯಾಕಂದ್ರೆ ನಾವೆಲ್ಲ ಸ್ಟೂಡೆಂಟ್ಸ್ಗಳು ಹಂಗೆ ಚೆನ್ನಾಗಿ ಓದ್ಕೊಂಡು ಉನ್ನತ ಮಟ್ಟಕ್ಕೆ ಕೆಲವ್ರು ಉಳ್ಕೊಂಡಿರ್ತಾರೆ, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಜೆಳ್ಳುಗಳಿರುತ್ತೆ, ಅದ್ರಲ್ಲೆಲ್ಲ ಗಟ್ಟಿ ಕಾಳುಗಳೆಲ್ಲ ಫುಲ್ ಚೆನ್ನಾಗಿ ಒಳ್ಳೊಳ್ಳೆ ಸ್ಥಾನಕ್ಕೆ ಹೋಗಿ ಚೆನ್ನಾಗಿದ್ದಾರೆ. ನಾವ್ ಏನಂದ್ರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತೆ ಏನು ಜನಗಳ ಜೊತೆಗೆ ಬೆರೆಯೋದಾಗ್ಲಿ, ಸಬಲರಾಗ್ಬೇಕಂದ್ರೆ ಆರ್ಥಿಕವಾಗಿ ಮತ್ತೆ ಸದೃಢರಾಗ್ಬೇಕು ಅಂದ್ರೆ ವಿದ್ಯೆ ಒಂದೇ ಬೇಕಾಗಿರೋದು. ಚೆನ್ನಾಗಿ ಓದ್ಕೊಂಡಿದ್ದಾರೆ, ಚೆನ್ನಾಗಿ ಸಂಪಾದನೆ ಮಾಡಿದ್ದಾರೆ, ಒಳ್ಳೊಳ್ಳೆ ಮನೆ ಕಟ್ಕೊಂಡಿರೋ, ಇರಕ್ಕೊಂದ್ ಸೂರು, ಹೇಳ್ಕೊಳಕ್ ಒಂದೂರು, ಅಲ್ವಾ. ಇರೋ ಕನ್ಸೂರ್ ಇದನ್ನೆಲ್ಲ ಸ್ಟೂಡೆಂಟ್ಸ್ಗಳು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ನಂಗೆ ತುಂಬ ಖುಷಿ. ಕಳ್ಕೊಂಡಿದ್ದು ಅಂದರೆ ಏನಿಲ್ಲ ಅನ್ಕೋತೀನಿ, ಗಳಿಸಿದ್ದೇ ಜಾಸ್ತಿ. ಏನು ಗಳಿಸಿದೀವಿ ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲು ಸ್ಟೂಡೆಂಟ್ಗಳ ಪ್ರೀತಿ ವಿಶ್ವಾಸ, ಮತ್ತೆ ಊರ ಜನರ ಒಂದು ಗೌರವ ಆತಿಥ್ಯ, ಇಷ್ಟನ್ನು ಗಳಿಸ್ಕೊಂಡಿದ್ವಿ. ಕಳ್ಕೊಂಡಿದ್ದು ಏನಿಲ್ಲ ಅನ್ಕೋತೀನಿ. ಆ ಆಯಸ್ ಅಂತ ಕಳಿಗ್ಲ. ಓ ಒಂದು ಬೇಜಾರು ಏನಂದ್ರೆ, ಓ ವಯಸ್ಸಾಕ್ಬಿಡ್ತಾ ಇದೀಯಾ ಈಗ, ಇನ್ನು ಆರೇ ವರ್ಷನೇ ಇರೋದು ಅಂತ. ದೇಹಕ್ಕೆ ಅದು ಮನ್ಸಿಗಾಗಲ್ಲ ಅಷ್ಟೇ. ಕಳೀತಾ ಇರೋದು ಒನ್ ಒನ್ ಡೇ. ಹಾ, ಹಿಂದೆ ನಮ್ ಕೊಲೀಗ್ಸ್ ಅಂದ್ರೆ ಫುಲ್ಲು ನನ್ನನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದು ಚಿನ್ಮಯಪ್ಪ ಸರ್. ಅವರನ್ನ ಫಸ್ಟ್ ಆಫ್ ಆಲ್ ನೆನ್ಸ್ಕೊಳ್ಳೇಬೇಕು. ಯಾಕಂದ್ರೆ ಅವರು ಫುಲ್ಲು ಎಂದು ಎಷ್ಟು ಜೋಶ್ ಅಂದ್ರೆ ಅವರಿಗೆ ನಾವು ಪಾಠ ಮಾಡೋದಂದ್ರೆ ಅವ್ರಿಗೆ ಫುಲ್ ಇಷ್ಟ. ಒಂದ್ಸಲಿ ಈಗ ಪಬ್ಲಿಕ್ ಎಕ್ಸಾಮ್ ಅಲ್ಲಿ ಒಂದು ಎಕ್ಸಾಮ್ ನಡೀತು, ಪಬ್ಲಿಕ್ ಎಕ್ಸಾಮ್ ಅರಳಿಕಟ್ಟೆ ಸೆಂಟ್ರು. ಅಲ್ಲೇನಂತ ಆಯ್ತಂದ್ರೆ ಎಲ್ಲ ಸಬ್ಜೆಕ್ಟ್ಗಳಲ್ಲೂ ಮಾಡ್ಬೇಕು. ಸರಿ, ಹಿಂದಿ ನಮ್ಮ ಶಾಲೆಯಲ್ಲಿ ತುಂಬಾ ಚೆನ್ನಾಗಿ ಓದ್ತಾ ಇದ್ರು. ಅಲ್ಲಿ ಒಂದು ಏನೋ ಕಿರಿಕಾಯ್ತು, ರಿಸಲ್ಟ್ ಬಂತು. ರಿಸಲ್ಟ್ ಬಂದ ತಕ್ಷಣನೇ ಎಲ್ಲ ಕೆಬ್ಬೆಪುರದ ಮಕ್ಕಳು ಎಬೋ ನೈಂಟಿ. ನಾನಲ್ಲಿ ಇಲ್ಲೇ ಇಲ್ಲ ಸ್ಪಾಟಲ್ಲಿ, ಎಲ್ಲರೂ ಎಬೋ ನೈಂಟಿ. ರಿಸಲ್ಟ್ ಶೀಟ್ ಇಟ್ಕೊಂಡು ಚಿನ್ಮಯಪ್ಪ ಸರ್ ಅಲ್ಲಿಂದ ನಮ್ಮ ಮನೆಗೆ ಓಡ್ ಬಂದ್ರು. ಸರ್, ಎಂಥ ಮಗಳು ಎತ್ಬಿಟ್ಟಿದ್ದೀರಾ ನೀವು, ನೋಡಿ ಎಷ್ಟು ಚೆನ್ನಾಗಿ ಮಾಡಿ ನಮ್ಮ ಮಕ್ಳಿಗೆಲ್ಲ ಒಳ್ಳೊಳ್ಳೆ. ಒಂದೇ ಒಂದು ಫೇಲು ಆಗ ಕನ್ನಡದಲ್ಲಿ ಮಲ್ಲಿಕಾರ್ಜುನ, ಅದೇ ಮರ್ಲಾಂಬಿಕೆ ಮಿಸ್ ಮಗ, ಆ ಅಣ್ಣನ ಮಗ ಅವನು, ಅವನೊಬ್ಬ ಒಂದೇ ಒಂದ್ ಮಾರ್ಕ್ಸ್ನ ಕನ್ನಡ ಫೇಲ್ ಆಗ್ಬಿಟ್ರೆ ನೆಲ್ಲಟ್ಟ ಎಲ್ಲ ಜಾಸ್ತಿನೇ ನಂಬರ್ ತಗೊಂಡಿರೋದಂದ್ರೆ because of Hindi ಅಂದ್ ಫುಲ್ಲು ಫುಲ್ ಇದಾಗ್ಬಿಟ್ರು ಅವರು. ಅಯ್ಯೋ ಎಂತ ಮಗಳು ಎತ್ತಿದ್ದೀರಪ್ಪ ಹಿಂಗೆ ಹೆಂಗೆ ಅನ್ಕೊಂಡು ಬಂದು. ಅಂದ್ರೆ Chinmayappa sir first of all ಇಲ್ಲಿಗೆ ಬಂದಿದ್ದು, ಅವರನ್ನ ನೆನ್ಸ್ಕೋಬೇಕು. ಮತ್ತೆ ಅದನ್ನ ಬಂದಾದ್ಮೇಲೆ ವೇಣುಗೋಪಾಲ್ ಸರ್ ಇದ್ರು. ವೇಣುಗೋಪಾಲ್ ಸರ್ ಅಷ್ಟೇ ಪಾಪ, ನಾವ್ ಎಲ್ಲೇ ಯಾವ ಟ್ರೈನಿಂಗ್ ಹೋಗ್ತೀವಿ ಅಂತ ಹೇಳಿದ್ರು, ಆ ಪಾಪ ಫಸ್ಟ್ ಟ್ರೈನಿಂಗ್ ಮುಖ್ಯ ಹಂಗೆ ಹಿಂಗೆ ಅಂತ ಹೇಳಿ ಅವ್ರು ಕಳ್ಸ್ಕೊಡ್ತಿದ್ರು, ಮತ್ತೆ ಸಪೋರ್ಟ್ ಮಾಡ್ತಿದ್ರು ಚೆನ್ನಾಗಿ ಆ ಸರ್. ಮತ್ತೆ ನಮ್ ಗಿರೀಶ್ ಸರ್ ಅವರು, ಈ ಮೂರು ಜನ ಎಚ್ ಎಮ್ಗಳಾಗಿದ್ರು. ಮತ್ತೆ ಇಲ್ಲಿ ಎಚ್ ಸಿ ಮಹಾದೇವಪ್ಪ ಅಂತಿದ್ರು. ನಾವೆಲ್ಲ ಏನಂದ್ರೆ ಒಂದು ಅವ್ರ ಎಲ್ಲ ಒಂದೊಂದೇ ಏಜಲ್ಲಿ ಇದೀವಿ, ಒಂದೊಂದ್ ಎರಡೆರಡು ವರ್ಷ ದೊಡ್ಡವ್ರು ಇರ್ಬೋದು ಅಷ್ಟೇ. ಅಷ್ಟ್ ಬಿಟ್ರೆ ನಾವೆಲ್ಲ ಒಂದೇ ಮನೆಯವರಂಗೆ ಇದ್ದೇ ಇಲ್ಲಿಂದ ಹೋಗಿರೋದು. ಈಗ ಎಚ್ ಸಿ ಎಂ ಅಷ್ಟು ಇಲ್ಲೇ ಇದ್ದಾರೆ. ನಮ್ಮ ನಮ್ಮ ಪ್ರವಾಸ ಕುಟುಂಬ ಅಂತ ಒಂದು ಇದ್ ಮಾಡ್ಕೊಂಡಿದ್ದೀವಿ, ಅದ್ರಲ್ಲಿ ಅವ್ರು ಇದ್ದಾರೆ. ನಮ್ಮವರ ಒಡನಾಟ ಈಗ್ಲೂ ಚೆನ್ನಾಗಿದೆ. ಮತ್ತೆ ಅದೇ ಬಿಟ್ರೆ ಇವಾಗ ಬಂದ್ರೆ ಈಗ ಮಾದೇವಪ್ಪ, ನಮ್ಮ ಮಾದೇವಸ್ವಾಮಿ ಸರ್ ರಿಟೈರ್ಡ್ ಆದ್ರು, ಅವರಿಗೂ ಅಷ್ಟೇ. ನಾವು ಅವರು ನಾವ್ ಏನ್ ಹೇಳ್ತೀವಿ ಅದನ್ನೇ ಅವರು ಕೂಡ ಇದ್ ಅಂದ್ರೆ ಅವರು ನಮ್ಗೆಲ್ಲ ನಾವೆಲ್ಲ ಜಾಸ್ತಿ ಪಾಠ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ ಅಂತ ಅವ್ರು ನಮ್ ನಂಬಿಕೆ ಇಟ್ಟು ಅವ್ರು ಸುಮ್ನೆ ನಮ್ ಒಂದು ಲೀಡರ್ಶಿಪ್ ಆಗಿ ಕೂತ್ಕೋತಿದ್ರು. ತದನಂತರ ನಮ್ಮ ಹರೀಶ್ ಸರ್ ಬಂದ್ರು. ಇವಾಗ ಏನಂದ್ರೆ ನಾವು ಆ ಬಾಹ್ಯ ನೋಟಕ್ಕೆ ಸ್ವಲ್ಪ ಒತ್ತು ಕೊಡ್ತಾ ಇದೀವಿ. ಕಾರಣ ಏನಂತಂದ್ರೆ, ಹೊರ ನೀವೀಗ ಒಳಗಡೆ ಬಂದ್ರೆ ನಿಮ್ಗೆ ಒಳ್ಳೆ ಗುಡ್ ಫೀಲ್ ಆಗ್ಬೇಕು. ಈಗ ನಾವ್ ಯಾವ್ದಾದ್ರು ಪ್ಲೇಸ್ ನೋಡಿದ ತಕ್ಷಣ ಏನಂತೀವಿ, ಓ ಒಳಗ್ ಬರ್ತಿದ್ದಂಗೆ ಇತ್ತು ಏನಪ್ಪ ಹಿಂಗಿಟ್ಟಿದ್ದಾರೆ ಅನ್ನಕ್ಕೂ, ಒಳಗ್ ಬರ್ತಿದ್ದಂಗೆ ವಾವ್ ಅನ್ನೋ ಒಂದು ಎಕ್ಸ್ಪ್ರೆಷನ್ ಬರ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾವು ನಮ್ಮ ಹರೀಶ್ ಸರ್ ಜೊತೆ ಕೈಗೂಡಿಸಿ ಈಗ ಆದಷ್ಟು ಅಂದ್ರೆ ನಾವ್ ಎಷ್ಟೇ ಸಂಪಾದನೆ ಮಾಡ್ಬೋದು, ಆದ್ರೆ ಅದನ್ನ ಖರ್ಚು ಮಾಡಕ್ಕೆ ಮನ್ಸಿರ್ಬೇಕಲ್ಲ, ಆ ಒಂದು ಮನಸ್ಸನ್ನ ನಮ್ಮ ಹರೀಶ್ ಸರ್ ಎಲ್ಲರಿಗೂ ನೀವೆಷ್ಟು ಕೊಡ್ತೀರಾ, ನೀವೆಷ್ಟು ಕೊಡ್ತೀರಾ, ನೀವೆಷ್ಟು ಕೊಡ್ತೀರಾ ಆ ಥರ ಹೇಳಿ ಹೇಳಿ ಎಲ್ಲರಿಗೂ ಪ್ರಮೋಟ್ ಮಾಡಿ ಮಾಡಿ ಇವಾಗ ಹರೀಶ್ ಸರ್ ಜೊತೆ ಕೈ ಜೋಡಿಸಿದೀವಿ. ನಾವು ಜ್ಞಾಪಿಸ್ಬೆಳಕೊಳ್ಬೇಕಾಗಿರೋದು ಯಾರಂದ್ರೆ ಚಿನ್ಮಯಪ್ಪ ಸರ್. ಆ ಜರ್ನಿಲಿ ಬಂದೋಗ್ದವರೆಲ್ಲ ಫ್ರೆಂಡ್ಲಿ ಆಗೇ ಇದ್ದು ಚೆನ್ನಾಗಿದ್ವಿ. ಬಟ್ ಇವಾಗ ಇಲ್ಲಿ ಜೊತೆಗಿರೋರ್ ಜೊತೆಗೆ ನಾವು ಅವ್ರು ಏನ್ ಹೇಳ್ತಾರೆ ಅದಕ್ಕೆ ಕೈ ಜೋಡಿಸಿ ಎಲ್ಲರೂ ಒಟ್ಟಿಗೆ ಒಂದು ಮನೆಯವರ ಕೆಲಸ ಮಾಡ್ತಿದ್ದೀವಿ. ಇವಾಗ ನಾವು ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಕೈಯಲ್ಲಿ ಏನೇನ್ ಸಾಧ್ಯ ನಾವು ಟೀಚರ್ಸ್ಗಳು ಮತ್ತೆ ಗ್ರಾಮಸ್ಥರು ಮತ್ತೆ ನಮಗ್ ಪರಿಚಯ ಇರ್ತಕ್ಕಂಥ ಸ್ನೇಹಿತರುಗಳಿಂದನೂ ಕೂಡ ಎಲ್ಲ ದಾನ ಮಾಡಿಸಿ ಹಣ ರೂಪ ರೂಪದಲ್ಲಾಗಿರ್ಬೋದು ಅಥವಾ ವಸ್ತುಗಳ ರೂಪದಲ್ಲಾಗಿರ್ಬೋದು, ಮತ್ತೆ ಮೆಟೀರಿಯಲ್ಸ್ ನಾವು ಏನು ಯೂಸ್ ಮಾಡ್ತಾ ಇದೀವಿ, ಪ್ರಿಂಟರು ಮತ್ತೆ ಇಲ್ಲಿ ಲ್ಯಾಪ್ಟಾಪು ಇವುಗಳು ಮತ್ತೆ ಟಿ ವಿ ಇದನ್ನೆಲ್ಲ ಕೂಡ ನಮಗೆ ಕೊಡುಗೆಯಾಗಿ ಕೊಟ್ಟು ನಮ್ಮ ಶಾಲೆಗಳು ಇಂಪ್ರೂವ್ ಆಗೋ ಥರ ನಾವು ಎಲ್ಲರ ಸಹಕಾರದೊಂದಿಗೆ ನಮ್ಮ ಶಾಲೆನ ನಾವು ಇಂಪ್ರೂವ್ ಮಾಡಬೇಕು ಅಂತ ಇದೀವಿ. ನಾವು ಗಡಿನಾಡ ಈ ಶಾಲೆ ಮತ್ತೆ ನಮಗೆ ಇಲ್ಲಿ ನಮ್ಮ ಮಕ್ಕಳು ಏನು ಆ ಏನಪ್ಪ ಅದು ನಾಟಕ ಆಗ್ಬೋದು, ಸಾಂಗು ಮತ್ತೆ ಏನೆಲ್ಲ ಸಹಪಠ್ಯ ಚಟುವಟಿಕೆ ಇದೆ ಅದಕ್ಕೋಸ್ಕರ ಒಂದು ಸ್ಟೇಜನ್ನ ಕೂಡ ಇಲ್ಲಿ ಮಾಡಿದೀವಿ ನಾವು. ಮತ್ತೆ ಮಕ್ಕಳಿಗೆ ಊಟ ಮಾಡ್ಲಿಕ್ಕೆ ಬಿಸಿಲು ಅದೆಲ್ಲ ಆಗ್ಬಾರ್ದು ಅಂತ ಹೇಳಿ ಒಂದು ಭೋಜನಾಲಯನ ಕೂಡ ಮಾಡಿದೀವಿ. ಇದಕ್ಕೆಲ್ಲ ನಮ್ಮ ಹರೀಶ್ ಸರು ಮತ್ತೆ ನಾವೆಲ್ಲರ ಸಹಕಾರದೊಂದಿಗೆ ಮತ್ತೆ ಗ್ರಾಮಸ್ಥರ ಸಹಕಾರದೊಂದಿಗೆ ಈ ಶಾಲೆನ ಇಷ್ಟರ ಮಟ್ಟಿಗೆ ಇಂಪ್ರೂವ್ ಮಾಡ್ತಾ ಇದೀವಿ. ಆಮೇಲೆ ನಾವು ಇವಾಗ ಈಗ ಮಕ್ಕಳಿಗೆ ಏನು ಸಹಪಠ್ಯ ಚಟುವಟಿಕೆ ಇದೆ, ಪ್ರತಿಭಾ ಕಾರಂಜಿ ಅಂತ ಒಂದು ಕಾರ್ಯಕ್ರಮನ ನಡೆಸ್ಕೊಡ್ತಿದ್ವಿ. ಇದು ಏನಾಯ್ತು, ಒಂದ ಇಪ್ಪತ್ತೊಂದು ಇಪ್ಪತ್ತೆರಡು ಕ್ಲಸ್ಟರ್ಗಳಲ್ಲೂ ನಮ್ಮ ಅಧಿಕಾರಿಗಳು ಹೋಗಿ ನೋಡ್ಕೊಂಡ್ ಬಂದ್ರು. ನೋಡ್ಕೊಂಡ್ ಬಂದ ನಂತರ ನಾವೊಂದು ಪ್ರತಿಭಾ ಕಾರಂಜಿನ ನಮ್ಮ ಶಾಲೆಯಲ್ಲೇ ಇಟ್ಕೊಂಡಿದ್ವಿ. ಎಲ್ಲ ಬಂದ್ರು. ಬಂದ್ ನೋಡಿದ ತಕ್ಷಣ ಅವರಿಗೆ ಫುಲ್ಲು ಖುಷಿ ಆಯ್ತು. ಏನಕ್ಕೆ ಅಂತ ಹೇಳಿದ್ರೆ, ಈಗ ನಾವು ನೋಡಿದಂತ ಇಪ್ಪತ್ತೊಂದು ಕ್ಲಸ್ಟರ್ಗಳಲ್ಲೂ ಏನ್ ಇಷ್ಟೊಂದು ಚೆನ್ನಾಗಿ ಮಾಡ್ತಿದ್ದಾರೆ ಆಯೋಜನೆ ಅಂತ ಹೇಳಿ ನಾವು ಇಲ್ಲಿಂದ ಅಲ್ಲಿವರೆಗೆ ಪೆಂಡಲ್ ಎಲ್ಲ ಹಾಕಿ ಒಂದು ದೊಡ್ಡ ದಾಸೋಹ ಭವನ ತರ ಮಾಡಿ ಮತ್ತೆ ಪ್ರತಿಯೊಂದು ಈವೆಂಟ್ಸ್ಗಳಿಗೂ ಕೂಡ ಚೇಂಬರ್ಗಳನ್ನ ಮಾಡಿ ತುಂಬಾ ಅದ್ಭುತವಾಗಿ ನಾವು ಒಂದ್ ಬಿಫೋರ್ ಲಾಸ್ಟ್ ಇಯರ್ ನಾವು ಒಂದು ಪ್ರತಿಭಾ ಕಾರಂಜಿಯನ್ನ ನಡೆಸ್ಕೊಡ್ತೀವಿ. ಅಲ್ಲಿಂದ ನಮ್ಮ ಆಫೀಸಿಂದ ಬಂದಿರತಕ್ಕಂತ ಅಧಿಕಾರಿಗಳು ನಮ್ಮನ್ನೆಲ್ಲ ಕುರಿತು ಎಷ್ಟು ಶ್ಲಾಘನೆ ಮಾಡಿದ್ರಂದ್ರೆ, ಇಷ್ಟು ದೂರ ಇರ್ತಕ್ಕಂಥ ಶಾಲೆಗೆ ಅಲ್ಲಿಂದ ಬಂದು ನೀವುಗಳು ಈ ತರ ಒಂದು ಎಫರ್ಟ್ ಹಾಕಿ ಇಷ್ಟು ಚೆನ್ನಾಗಿ ಮಾಡಿದಿರಲ್ಲ ಅಂತ ಹೇಳಿ ನಮ್ದೊಂದು ಚಿಕ್ಕದು ಆ ವಿಟಿ ಮಾಡಿ ಅದನ್ನ ನಮ್ಮ ಫಂಕ್ಷನ್ಗಳಲ್ಲಿ ಅಲ್ಲಿ ಸ್ಟೇಜ್ ಮೇಲೆ ಹಾಕಿ ಕೆಬ್ಬೇಪುರ ಶಾಲೆ ಈ ತರ ಆಮೇಲೆ ಬಿದ್ದೋಗ್ತಾರ ಬಿಲ್ಡಿಂಗ್ ಅಲ್ಲಿಂದ ಒಂದು ಗ್ರಂಥಾಲಯ ಮಾಡ್ಕೊಂಡಿದ್ದಾರೆ. ಮತ್ತೆ ಈ ತರ ಎಲ್ಲ ಚೆನ್ನಾಗಿ ಮಾಡಿ ಏನನ್ನು ನೋಡಿ, ಇದೊಂದು ಹಳೆ ಬಿಲ್ಡಿಂಗ್ ನಮ್ದು, ಈ ಕಪ್ಪು ಹಲಗೆ ಯೋಜನೆ ಇದು ಯಾವ ಶಾಲೆಯಲ್ಲಿ ಇಲ್ಲ, ಎಲ್ಲ ಬಿದ್ದೋಗ್ಬಿಟ್ಟಿದೆ. ಆದ್ರೆ ನಮ್ ಶಾಲೆಯಲ್ಲಿ ಇದನ್ನೆಲ್ಲ ನೀಟಾಗಿ ರೆಡಿ ಮಾಡ್ಕೊಂಡು ಇದನ್ನೆಲ್ಲ ಇಂಪ್ರೂವ್ ಮಾಡೋದಕ್ಕೆ ನಮ್ಮ ಸರ್ಕಾರದ ನಮ್ಮ ಬಿ ಒ ಗಳಾಗಿರ್ಬೋದು ಮತ್ತೆ ನಮ್ಮ ಸಿ ಆರ್ ಪಿಗಳು ಬಿ ಆರ್ ಪಿಗಳು ಅವಾಗ ಅವಾಗ ನಮ್ಗೆ ಸಲಹೆಗಳನ್ನ ಕೊಟ್ಟು ಈ ತರ ಇಂಪ್ರೂವ್ ಮಾಡೋದಕ್ಕೆ ನಮಗೂ ಕೂಡ ಅವರ ಸಹಕಾರವನ್ನ ಮಾಡಿದ್ದಾರೆ. ಇನ್ನು ಮುಂದೆನೂ ಕೂಡ ನಾವು ಇನ್ನೂ ನಾವು ಒಂದು ಸ್ಮಾರ್ಟ್ ಕ್ಲಾಸ್ ಮಾಡ್ಬೇಕಂತಿದೀವಿ. ಮತ್ತೆ ಮ್ಯಾಥಮೆಟಿಕ್ಸ್ದೊಂದು ಕಾರ್ಯಾಗಾರವನ್ನು ಇಡಬೇಕು, ಏನೇನೋ ಒಂದು ಹೊಸ ಹೊಸ ಯೋಜನೆಗಳನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆಲ್ಲ ನಾವು ನಮ್ಮ ಆಫೀಸರ್ನ ಸಹಕಾರ ತಗೊಂಡು ನಮ್ಮ ಎಲ್ಲ ನಮ್ಮ ಹೆಚ್ ಎಮ್ಮು, ನಮ್ಮ ಗೆಸ್ಟ್ ಟೀಚರ್ಗಳು ಇವರನ್ನೆಲ್ಲ ಕುರಿತು ನಾವು ಒಂದು ಚೆನ್ನಾಗಿ ಒಂದು ಕಾರ್ಯಾಗಾರವನ್ನು ಮಾಡಿ ಎಲ್ಲ ಕಡೆಗೂ ನಮ್ಮ ಕೆಬ್ಬೇಪುರ ಶಾಲೆ ಉನ್ನತವಾಗಿ ಕಾಣಬೇಕು ಅನ್ನೋದೇ ನಮ್ಮೆಲ್ಲರ ಆಶಯ. ಈಗ ನನಗೆ ಈ ಕೆಲಸ ತುಂಬ ತೃಪ್ತಿ ತಂದಿದೆ. ರಿಟೈರ್ಡ್ ಆದಾಗಲೂ ಅವಕಾಶ ಕೊಟ್ಟರೆ, ಆಯಸ್ಸು ಆರೋಗ್ಯ ಎಲ್ಲ ಚೆನ್ನಾಗಿದ್ರೆ ಇನ್ನೂ ನನ್ನ ವೃತ್ತಿಯಲ್ಲಿ ಮುಂದುವರಿಯೋಕ್ಕೆ ಇಷ್ಟಪಡ್ತೀನಿ. ಆ, ತುಂಬಾ ಸಂತೋಷ ಆಗ್ತದೆ. ಯಾಕಂದ್ರೆ ನಮ್ಮ ಶಿಷ್ಯ ಈ ತರ ಎತ್ತರಕ್ಕೆ ಬೆಳೆದು ಈಗ ನಮ್ಮನ್ನೇ ಬಂದು ಎಲ್ಲ ಆ, ಎಲ್ಲ ನಾವು ಏನೇನ್ ಮಾಡ್ತಾ ಇದೀವಿ ಅಂತ ಕೇಳಿ ಅದನ್ನೆಲ್ಲ ಡಾಕ್ಯುಮೆಂಟ್ರಿ ಮಾಡಿ ಪ್ರಸಾರ ಮಾಡ್ತಾ ಇರೋದಕ್ಕೆ ನಮ್ಮ ಶಿಷ್ಯ ಆದಂತ ಮಹೇಶ್ ಅವರಿಗೆ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.